ಬಂಧುಗಳೇ, ಪತ್ರಿಕಾ ಸ್ನೇಹಿತರೆ, ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಒಂದು ವಿಶೇಷವಾದ ಏನು ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಜಂಟಿ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಅದೇ ಮಾದರಿ ಇವತ್ತು ರಾಜ್ಯದಲ್ಲಿ ಎರಡೂ ಪಕ್ಷಗಳ ಒಟ್ಟಾಗಿ ಈ ಲೋಕಸಭಾ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ನಮ್ಮ ಅಭ್ಯರ್ಥಿಯಾಗಿ ವಿಶೇಷವಾಗಿ shobha karandlaje ಪ್ರತಿಯೊಬ್ಬರಿಗೂ ಚಿರಪರಿಚಿತರು. ನಮ್ಮ ಭಾಗದಲ್ಲಿ ನಾನು ಅವರ ಅವರು ಶಾಸಕರಾಗಿದ್ದರು, ಮಂತ್ರಿ ಆಗಿದ್ದರು. ನಮ್ಮ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪನ್ನು, ಅವ್ರದ್ದೇ ಆದಂಥ ಒಂದು ಹೆಸರನ್ನು ಬಿಟ್ಟು ಹತ್ತು ವರ್ಷ ಆದರೂ ಸಹ shobha karandlaje ಅವರ ಹೆಸರನ್ನು ಕ್ಷೇತ್ರದಲ್ಲಿ ಯಾವುದೇ ತರಲೆಗೆ ಅವಕಾಶ ಕೊಡ್ದರೆ, ಯಾರಿಗೆ ತೊಂದರೆ ಕೊಡ್ದೇನೆ ಅಭಿವೃದ್ಧಿ ಕೆಲಸಗಳಲ್ಲಿ ಅವರು ತೊಡಗಿ ಅವ್ರ ಹೆಸರನ್ನು ಇವತ್ತು ಸಹ ಇವತ್ತು ಸಹ shobha karandlaje ಹೆಸರು ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಹಾಗೇ ಇದೆ. ಇವತ್ತು ಸನ್ಮಾನ್ಯ ಮೋದಿ ಅವರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂಥ ಸಂದರ್ಭದಲ್ಲಿ ನಾವು shobha karandlaje ಅವ್ರನ್ನ ಅತ್ಯಂತ ಹೆಚ್ಚು ಮತಗಳಿಂದ ಅವ್ರನ್ನ ಆಯ್ಕೆ ಮಾಡೋಕ್ಕೆ ನಾವು ನೀವೆಲ್ಲ ಶಕ್ತಿ ಮೀರಿ ಕೆಲಸ ಮಾಡೋಣ. ನಾನು ಕಳೆದ ಬಾರಿ ಕಳೆದ ಒಂದೂವರೆ ತಿಂಗಳ ಹಿಂದೆ ತಮ್ಗೆ ಗೊತ್ತಿರ್ಬೋದು, ಬೆಂಗಳೂರು ಶಿಕ್ಷಕರ ವಿಧಾನ ಪರಿಷತ್ತಿನ ಉಪಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಕಳೆದ ಬಾರಿ ಇಲ್ಲಿ ನಮಗೆ ಎಮ್ ಎಲ್ ಎ ಎಲೆಕ್ಷನ್ ಗೊತ್ತಿತ್ತು. ನಾವು ಒಂದು ತತ್ವ ಸಿದ್ಧಾಂತ, ಒಂದು ಪಕ್ಷಕ್ಕೆ ನಿಯತ್ತನ್ನು ಇಟ್ಟಿರೋವಂಥವ್ರು ನಾವು. ಹೌದು, ಇವತ್ತು ನಾವು ಅಲಯನ್ಸ್ ಆಗಿದ್ದೇವೆ, ಅಲಯನ್ಸ್ ಆಗಿದ್ದೇವೆ. ನಾವು ಎಲ್ಲ ನಮ್ದು ಯಾವುದೋ ಸಣ್ಣ ಪುಟ್ಟ ಭೇದ ಭಾವ ಬಿಟ್ಟು ನಾವು ಕೆಲಸ ಮಾಡ್ತೇವೆ. ಅದೇ ರೀತಿ ಕಳೆದ ಬಾರಿ ಏನಿಲ್ಲಿ ಚುನಾವಣೆ ನಡೀತು, ನಾವು ನಮ್ಮ ನಮ್ಮ ಅಭ್ಯರ್ಥಿ ಕಳೆದ ಬಾರಿ ನಾವೇನು ಅಲಯನ್ಸ್ ಆಗಿರಲಿಲ್ಲ, ನಮ್ಮದೇ ಅಭ್ಯರ್ಥಿ ಇದ್ದರು. ನಾವು ಜವರೇಗೌಡರಿಗೆ ಕಂಕಣಬದ್ಧರಾಗಿ ಕೆಲಸ ಮಾಡಿದ್ದು. ರಂಗರಾಜು ಅಂಡ್ ಮತ್ತಿತರು ಸೇರಿದ್ರು, ಯಾರೋ ಒಬ್ರು ವ್ಯಕ್ತಿನ ಇಲ್ಲಿ ಗೆಲ್ಸಿದ್ರು, ತಲೆ ಮೇಲೆ ಎತ್ಕೊಂಡು ಗೆಲ್ಸಿದ್ರು, ತಲೆ ಮೇಲೆ ಎತ್ಕೊಂಡು ಗೆಲ್ಸಿದ್ರು. ಬಿ ಜೆ ಪಿ ಇಲ್ದಿದ್ರೆ ಅವರು ಹೋಗ್ಬೇಕಾಯ್ತು ವಾಪಸ್ಸು. ಮೂರು ಬಾರಿ ಸೋತಿದ್ರಲ್ಲ, ಅದೇ ಮಾರ್ಗವಾಗಿ ಬಿ ಜೆ ಪಿ ಇಲ್ಲ ಅಂದಿದ್ರೆ ಅವ್ರು ಮೂರ್ ಮೂರು ಬಾರಿ ಸೋತಿದ್ರಲ್ಲ, ಅದೇ ರೀತಿ ಆಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಹೌದು, ಇವತ್ತು ನಾವು ಅವ್ರು ಏನೇನೋ ನಾನು ಮೊನ್ನೆ ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರು ಏನೋ ಹೇಳ್ತಾರೆ, ಗಂಡಸ್ತನ ಏನೇನೋ ಹೇಳಿದ್ರು. ನಾನು ಅವ್ರು ಏನಾದರೂ ಅದೆಲ್ಲ ಹೇಳಿದಾರಲ್ಲ, ಅದು ಅವ್ರಿಗಿದ್ರೆ ಆ ಬಿ ಜೆ ಪಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಪುನಃ ಇಲ್ಲಿ ಎಲೆಕ್ಷನ್ ಚುನಾವಣೆ ಫೇಸ್ ಮಾಡಲಿ. ಈ ಯಶವಂತಪುರದಲ್ಲಿ ಎಮ್ ಎಲ್ ಎ ನಿಂತು ಅವರೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಇದ್ರೆ ನಾನೇನು ಹೇಳಲ್ಲ. ಅದ್ಯಾರೋ ಜನಶಕ್ತಿ ನ್ಯೂಸಲ್ಲೋ ಎಲ್ಲೋ ಬಂದಿತ್ತು, ನಾನು ನೋಡಿದೆ. ಆಮೇಲೆ ಇನ್ನೊಬ್ರು ಅವ್ರು ಯಾರೋ ನ್ಯೂಸ್ ನೋಡ್ತಾರೆ, ಪ್ರತಿ ಸಾರಿ ಅವ್ರದ್ದೊಂಚೂರು ಹೈಲೈಟ್ ಮಾಡ್ತಾರೆ, ಎಲ್ಲ ಒಂದು ಒಂದು ಯಾವುದೋ ಒಂದು ಇಟ್ಕೊಂಡು ಮಾಡ್ತಾರೆ. ಅದರಲ್ಲೂ ನೋಡಿದೆ.
ಸುದ್ದಿ ಮೃದಂಗ, ಸುದ್ದಿ ಮೃದಂಗದಲ್ಲಿ ಒಂದು ಸ್ವಲ್ಪ ಏನೋ ಕೇಳ್ತಾರೆ, ಅಲ್ಲೊಂದು ಬೆಂಕಿ ಇಕ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಅವ್ರನ್ನ ನಾನು ಸಹ ತುಂಬ ಟ್ರೈ ಮಾಡಿದ್ದೆ. ಯಾಕೆಂದರೆ ಬಿ ಜೆ ಪಿ ನನಗೆ ಸಪೋರ್ಟ್ ಮಾಡಿದೆ. ಅವ್ರನ್ನ ಅವರು ಹೇಳ್ತಾರೆ ನನ್ನ ನನ್ನನ್ನು ಸಂಪರ್ಕನೇ ಮಾಡಲಿಲ್ಲ ಅಂತಾರೆ. ಅವ್ರ ಸಂಪರ್ಕಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಅಂತ ನನ್ಗೆ ಗೊತ್ತು. ಆಯ್ತು, ಬಿಟ್ಬಿಡ್ಲಿ ನನ್ನನ್ನು, ನಾನೇನೋ ಅವ್ರ ವಿರುದ್ಧ ಮಾಡಿದ್ದೆ ಆಗಲಿ. ಇವ್ರೇನು ಮಾ shobha karandlaje ಅವ್ರು ಏನು ಮಾಡಿದರು? ಆಮೇಲೆ ಯಾವ ಉದ್ದೇಶದಿಂದ ವಿಪ್ಪನ್ನು ಉಲ್ಲಂಘನೆ ಮಾಡಿ ಕಾಂಗ್ರೆಸ್ ಕೋಟ್ ಹಾಕ್ತಾರ? ಎಷ್ಟು ದುಡ್ಡು ತಗೊಂಡ್ರ? ಏನಿತ್ತು? ನಂದು ಬಿಟ್ಬಿಡಿ, ನಂದು ಹೇಳಿದ್ರಲ್ಲ ಏನೋ ಇರ್ಬೋದು, ನಾವೇನೋ ಅವ್ರ ವಿರುದ್ಧ ಮಾಡಿದ್ದೋ, ಅವ್ರನ್ನ ಸೋಲ್ಸ್ಬೇಕು ಅಂತ ಹೋರಾಟ ಮಾಡ್ದೋ, ನನಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂತ ಕಾಂಗ್ರೆಸ್ ಮಾಡಿದ್ರ. ಬಿ ಜೆ ಪಿ ಅಷ್ಟೆಲ್ಲ ಶಕ್ತಿ ಕೊಟ್ಟು ತಮ್ಮನ್ನು ಗೆಲ್ಸಿದ್ರೆ ಏನಕ್ಕೆ ಮಾರ್ಕೊಂಡ್ರ ನೀವು? ಆ ಮಂತ್ರಿ ಬಿಡಿ ಸ್ವಾಮಿ, ಆ ಎರಡು ಜಿಲ್ಲೆ ಆ ಎರಡು ಜಿಲ್ಲೆ ಇನ್ಚಾರ್ಜ್ ಕೊಟ್ಟು ಅವ್ರನ್ನ ಎಲ್ಲಿ ಇಟ್ಕೊಂಡಿದ್ರು ಅಂದರೆ ಉಂಡು ಹೋದ ಕೊಂಡು ಹೋದ ಅಂತ ಅವರು ಇಲ್ಲಿ ಉಂಡ್ಕೊಂಡು ಕೊಂಡ್ಕೊಂಡು ಅದು ಏನು ಹೇಳ್ತಾರಲ್ಲ ಗಾದಿ ಹಂಗಾಗಿದ್ದು. ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ, ನಮ್ಮ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು, ಪರಿ ಪ್ರತಿಯೊಬ್ಬ ನಾಯಕರು ಸಹ ನಿಮ್ಮ ಜೊತೆ ಇರ್ತೀವಿ ಮೇಡಮ್. ನಿಮ್ಮ ಗೆಲುವಿನಲ್ಲಿ ನಾವು ಸಂಪೂರ್ಣ ಸಂಪೂರ್ಣವಾಗಿ ನಿಮ್ಮ ಜೊತೆಯಲ್ಲಿದ್ದು ಇಪ್ಪತ್ತಾರನೇ ತಾರೀಕು ಗಂಟ ನಿಮ್ಮ ಎಲೆಕ್ಷನ್ ಮುಗಿಯೋ ಗಂಟನೂ ಸಹ ನಿಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಸಂದರ್ಭದಲ್ಲಿ ಎಲ್ಲ ಕರೀಲಿ, ನಾನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂದು ಉಸ್ತುವಾರಿ ಇದ್ದೇನೆ, ಇಲ್ಲೂ ಸಹ ಬಂದು ಕೆಲಸ ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ. ಮೇಡಮ್ ಅವರು ನಿಜವಾಗ್ಲೂ ನಾನು ಹೇಳ್ತೀನಿ, ಅವ್ರು ಯಾವತ್ತೂ ದ್ವೇಷ ಮಾಡಿಲ್ಲ. ನಾನು ಪಂಚಾಯತಿ ಎಲ ಪಂಚಾಯತ್ ರಾಜ್ ಮಿನಿಸ್ಟರ್ ಆಗಿದ್ರು ಅವರು, ನಮ್ಮೂರಿಗೆ ಬಂದರು. Election Panchayat Raj election panchayat election ಇತ್ತು. ಆ ಸಂದರ್ಭದಲ್ಲಿ ಮೇಡಮ್ ಅವ್ರಿಗೆ ನಾನು ಗಲಾಟೆ ಮಾಡಿದ್ದು ಉಂಟು. ಮೇಡಮ್ ನೀವು ಪಂಚಾಯತ್ ರಾಜ್ ಮಿನಿಸ್ಟರ್ ಆಗಿದ್ದೀರಾ, ಪಕ್ಷಾತೀತ ಎಲೆಕ್ಷನ್ನು ನೀವು ಬರಬಾರ್ದು ಅಂತ ಹೇಳಿದ್ದು ಉಂಟು. ಆದರೆ ಅದ್ರನ್ನ ಯಾವತ್ತೂ ಅವರು ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ನಾನು ವಕೀಲರ ಸಂಘದ ಅಧ್ಯಕ್ಷನಾಗಿದ್ದಾಗ ಅವರು ಆಹಾರ ಮಂತ್ರಿ ಆಗಿದ್ದರು. ಸೊ ನಮ್ಮ ರೇಷನ್ ಕಾರ್ಡ್ ಕೊಡೋ ಕೊಡೋ ಕಾರ್ಯಕ್ರಮಕ್ಕೆ ಅವ್ರಿಗೆ ಗೆಸ್ಟಾಗಿ ಚೀಫ್ ಗೆಸ್ಟಾಗಿ ಕರೆದು ಕಾರ್ಯಕ್ರಮ ಮಾಡಿದ್ದೀನಿ. ಯಾವತ್ತೂ ಅವರು ಇವತ್ತೆಲ್ಲ ರೈತರಿಗೆ ತೊಂದರೆ ಕೊಡೋದೆ ಅವರು. ಅವರು ಇವತ್ತು ಯಾರಿಗೂ ಏನು ಮಾಡೋದಿರಲಿ, ಈ ಸುತ್ತಮುತ್ತ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಬಗರುಕುಂ ಸಾಗುವಳಿದಾರರಿಗೆ ಎಷ್ಟೇ ಕಷ್ಟ ಕೊಡೋದು, ಎಷ್ಟೇ ಅವ್ರ ಯೋಗ್ಯತೆಗೆ ಒಂದು ಎಕರೆ ಕೊಡೋಕ್ಕಾಗಿಲ್ಲ, ರೈತರಿಗೆ ಎಷ್ಟು ಕಷ್ಟ ಕೊಡೋದು. ಯಾರೋ ಇರೋರ್ ಶಕ್ತಿ ಇದೆ, ಹೋರಾಟ ಮಾಡ್ತಾರೆ, ಹೈಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಬಡ ರೈತರಿಗೆ ಏನ್ರಿ ಮಾಡ್ತಾರೆ? ಅವ್ರಿಗಂತೂ ಕೊಡೋಕೆ ಯಾರೂ ಕ ತೊಂದರೆ ಕೊಟ್ಟಿಲ್ಲ. ಇಲ್ಲಿ ಎಂ ಶ್ರೀನಿವಾಸ್ ಇರ್ಬೋದು, ಅಶೋಕ್ ಇರ್ಬೋದು, ಮೇಡಮ್ ಇರ್ಬೋದು, ಯಾರು ರೈತರಿಗೆ ತೊಂದರೆ ಕೊಟ್ಟಿಲ್ಲ. ಇವರು ಬರ ಪ್ರತಿ ಸಾರಿ ರೈತರು ಕೊಡ್ತಾರೆ. ಈ ತಿಟ್ಟಳ್ಳಿ, ಗೋಣಿಪುರ ಈ ಭಾಗದ್ರು ಅವ್ರನ್ನ ಊರಿಗೆ ಸೇರಿಸ್ಬೇಡ್ರಿ ಈ ಸತಿ. ನೀವೆಲ್ಲ ಚಿನ್ಕುರ್ಚಿ, ಇವರೆಲ್ಲ ಏನಾದರೂ ಬಂದರೆ ಅವ್ರನ್ನ ಊರಿಂದ ಆಚೆ ಕಳಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.